ಮಾತಾಡಿ ಬುಡಮರೆ, ಹೇಳಿದ್ರ?
ಹ್ಞೂ, ಎಲ್ಲನೂ ಹೇಳಿವಿ ಕಣಪ್ಪ. ನಿಮ್ಮ ಅತ್ತೆನೂ ಹೇಳೋದು, ನಾನು ಹೇಳಿವೆ.
ಹೆಂಗೆ ಮಗ ಸಿದಾ, ಹೆಂಗೆ ನೋಡು, ನೀನು ನಮ್ಮ ಮನೆಗೆ ಬಂದಾಗಲೇ ನೋಡ್ಕೊಂಡೆ ನಿನ್ನ ಗುಣಮನಮ, ನಮ್ಗೆ ಒಪ್ಪಿಗೆ ಆಯಿತು. ಪರವಾಗಿಲ್ಲ ಕಣ ಏನೋ ಅಂತ ನಮ್ಗೆ ಇಷ್ಟ ಆಗದೆ ಎಲ್ಲನೂ ಹೇಳಿದಾರಂತಲ್ಲ, ಇನ್ನು ಅದನ್ನ ಬೇರೆ ತಿರ್ಗ ಏನು ಹೇಳೋ ನಾವು? ಹಂಗಲ್ಲಣ್ಣ, ನನ್ನ ಬಗ್ಗೆ ನೋಸಿ ಹೇಳ್ಬೇಕು. ಏನು ಮಾತಾಡಿ, ಮುನ್ಸ್ಪಿಚ್ ಮಾತಾಡಿ, ಸುಮ್ಮನೆ ಹೊರ್ಗೊಂದು ಒಂದ್ಸಲ ಒಂದು ಮಡಿಕೊಂಡು ಆಮೇಲೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಇರೋದು ಬೇಡ. ಏನು ಕೇಳಬೇಕು ಕೇಳ್ಬಿಡಿ. ಹಂಗೇನಿಲ್ಲ ನೋಡಿ, ನಾನು ಹೂವು ಪುರ್ಕ್ ತಿನ್ಕೊಂಡು ಭಾಳ ಕಷ್ಟಪಟ್ಟಿನಿ ಆಗ್ಲಿಂದನೂ. ಶಿವಮ್ಮ ಅವ್ರಿಗೆಲ್ಲ ಗೊತ್ತು, ಬೇಕಾದ್ರೆ ಅವ್ರನ್ನ ಕೇಳಿ.
ಓ, ಹೇಳಿನಿ ಕಣಪ್ಪ ಎಲ್ಲನೂ.
ನಮ್ಮ ಕಷ್ಟ ಶಿವಮ್ಮ ಅವ್ರಿಗೆ ಗೊತ್ತು, ಬುಂಡಮ್ಮಗೂ ಗೊತ್ತು. ನಮ್ಮ ಕಷ್ಟಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಹುಡುಗಿ ಬೇಕು ಅಷ್ಟೇ ನಮಗೆ. ಅವೆಲ್ಲ ಕುಣ್ಸ್ಕೊಂಡು ಹೇಳಕ್ಕಾಯ್ತದೆ? ಆ ಹುಡುಗಿನ ಒಳ್ಳೇದೇ, ತಲೆ ಕೆಡ್ಸ್ಕೊಬೇಡ ನೀನು. ಈಗ ನಿನ್ನ ಮದುವೆ ಯಾಕೆ ಒಪ್ಪಿಗೆ ಹೆಂಗಪ್ಪ? ಏನು ನನಗೇನು ಒಪ್ಕೆನೆಯ? ಇದೇನಪ್ಪ ಇದು, ಹುಡುಗಿನೇನು ತೋರಿಸ್ತಾನೆಯ ಒಪ್ಪಿಗೆ ಅಂತ ಕೇಳ್ತಾವ್ರೆ ಅಂತ ಅನ್ಕೊಬೇಡ ಕಣಪ್ಪ. ಹುಡುಗಿ ಬಂದು ನೋಡು ನೀನು, ಸರಿಯಾ? ಏನಪ್ಪ ಅಂದರೆ ಇವೆಲ್ಲನೂ ನಡೆದಿರೋದು ಹೇಳ್ಬೇಕಲ್ಲ ನಿನಗೆ. ಹಿಂಗೆ ಮದುವೆಯಾಗಿ ಹಿಂಗೆ ಕಿತ್ತೋಯ್ತು, ಹಿಂಗೆ ಬಿಟ್ಟು ಹೋದ್ರು ಅಂತ ಇವೆಲ್ಲನೂ ವಿವರಣವಾಗಿ ಹೇಳ್ಬಿಟ್ಟು ಆಮೇಲೆ ನೀನು ಒಪ್ಕೊಂಡಿರ್ಬೇಕಾದ್ರೆ ಹೆಣ್ಣು ನೋಡೋ ಶಾಸ್ತ್ರ ಇಟ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ ಇದು ಮಾಡಿದ್ದು ಕಣಪ್ಪ, ಅಷ್ಟೇನೇನು ಇಲ್ಲ. ಅಣ್ಣ ಬುಡಿ, ಹೆಂಗಾರ ಇರಲಿ, ಎಷ್ಟು ಪ್ರೀತಿ ಮಾಡಿಕೊಂಡು ನನ್ನ ಹುಡುಕ ಬಂದು ನಾನು ಮದುವೆ ಮಾಡಿದ್ರೆ ನಿಮ್ಮ ಹುಡುಗಿ ಚೆನ್ನಾಗಿರ್ತಾಳೆ ಅಂತ ನಿಮ್ಮ ಮನ್ಸಲ್ಲಿ ಗೊತ್ತಲ್ಲ, ಅಷ್ಟೇ ಸಾಕು. ಅವಳು ಹೆಂಗೆ ಇರಲಿ, ನನ್ನ ಕಾಲು ತಾಲಿ ಕಟ್ಟಕ್ಕೆ ರೆಡಿ ನಾನು. ಯಾವ ಅಂದ ಚಂದ ಕಟ್ಕೊಂಡು ಏನು?
ಅಯ್ಯೋ, ನೋಡೋಕೆ ಚಂದಗನಾಗ ಅವಳೆ ಕಣಪ್ಪ, ಹಂಗೆ ಬೇರೆ ಅನ್ಕೊಬಿಟ್ಟಿಯೇ. ನಮ್ಮ ಜಯಲಕ್ಷ್ಮಿ ಹಂಗೆ ಅವಳೆ.
ಹೆಂಗೋ ಇರಲಿ, ಹ್ಞೂ ಪರವಾಗಿಲ್ಲ. ಇವು ಅಣ್ಣವ್ರ ಪಾಪ ಇಷ್ಟು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ವಿಶ್ವಾಸವಾಗಿ ಬಂದು ಕೇಳ್ತಾರಲ್ಲ, ಅಷ್ಟೇ ಸಾಕಲ್ವಮ್ಮ, ಪರವಾಗಿಲ್ಲ.
ಅಯ್ಯೋ, ಹಂಗಂದಪ್ಪ, ನೀನು ಹೆಣ್ಣು ಒಪ್ಪಬೇಕು, ಹೆಣ್ಣು ಗಂಡು ಒಪ್ಪಬೇಕು, ಎಲ್ಲ ಆದ್ಮೇಲೆ ತಾನು ಮದುವೆ.
ನೋಡೋಣ, ಅವ್ರು ಹೆಂಗಿದ್ರು ಸಿಕ್ಕಿಲ್ಲ, ನಾನು ಒಪ್ಕೊಂಡು ಮದುವೆ ಆಯ್ತೀನಿ. ಆ ಒಟ್ಟಿಗೆ ಅವ್ರು ಒಪ್ಕೋಬೇಕಷ್ಟೇ. ಸರಿ ಆಯಿತು, ನಾನು ಮಾತಾಡ್ಬಿಟ್ಟು ನನ್ನ ತಂಗಿ ಕೊಟ್ಟೆ, ನಮ್ಮ ಅವ್ವನ ಕೊಟ್ಟೆ, ನಮ್ಮ ಅಪ್ಪನ ಕೊಟ್ಟೆ ಅಲ್ಲವ, ಇಂಥ ದಿವ್ಸ ಬಾಪ್ಪ ಅಂತ ಬರೋಕೆ ಕೇಳ್ತೀನಿ, ಆಗ ಬನ್ನಿ ನೀವು. ಸರಿ ಅಣ್ಣ ಆಯಿತು, ಸರಿ ಅಣ್ಣ ಆಯಿತು. ನೀವು ಮಾತಾಡ್ಕೊಂಡು ಯಾವಾಗ ಬರಬೇಕು ಏನು ಎಂತು ಅಂದರೆ ನಾವು ಅವತ್ತು ಬರ್ತೀವಿ. ಯಾವ್ದಕ್ಕೂ ಶಿವಮ್ಮಕ್ಕಂಗೆ ತಿಳಿಸ್ಬಿಡಿ. ಸರಿ ಕಣಪ್ಪ ಆಯಿತು. ಆಮೇಲೆ ಇನ್ನೊಂದು ವಿಷಯ, ನಾಳೆ ದಿವಸಕ್ಕೂ ಹಂಗೆ ಹಿಂಗೆ ಮದುವೆ ಆಗಿದ್ದೋಳು, ಹಿಂಗೆ ಮದುವೆ ಕಿತ್ತೋಯ್ತು ಅಂತ ನಿನ್ನ ಬಾಯಲ್ಲಿ ಒಂದು ಮಾತು ಬರಂಗಿಲ್ಲಪ್ಪ. ಹೇಳು ಈಗಲೇ, ಇರೋ ವಿಷಯನ ಮಾತಾಡ್ಬಿಟ್ಟೆಯ, ಇರೋ ವಿಷಯ ಹೇಳ್ಬಿಟ್ಟೆ. ನಾವು ಹಿಂಗೆ ಕೇಳ್ತಾ ಇರೋದು ಹೊರ್ತು ಇನ್ನು ನಾವು ಮುಚ್ಚು ಮಡ್ಗೋದಾಗಲಿ ಮುದ್ರು ಮಡ್ಗೋದಾಗಲಿ ಮಾಡ್ತಾಯಿಲ್ಲ. ಇರೋ ವಿಷಯನ ಬಾಯ್ಬಿಟ್ಟು ಹೇಳಿವಿ, ಈ ಥರ ಈ ಥರ ಹಿಂಗೆ ಮದುವೆ ಆಗಿತ್ತು, ಹಿಂಗೆ ಬಿಟ್ಟು ಓಡೋದ್ರು, ಇವೆಲ್ಲನೂ ಇರೋ ವಿಷಯ ಹೇಳಿವಿ. ಇದ್ರ ಮೇಲೆ ನಿನ್ನ ಮುನ್ಸ್ಗೆ ಒಪ್ಪಿಗೆ ಆದರೆ ಮಾತ್ರ ನಾವು ಮುಂದೋಗ್ಬೇಕು ಹೊರ್ತು ನಾಳೆ ದಿವಸಕ್ಕೆ ಮೇಲೆ ಹಂಗೆ ಹಿಂಗೆ ನಿನ್ನ ಮದುವೆ ಆದಳು, ಹಿಂಗೆ ನಿನ್ನ ಬಿಟ್ಟು ಹೊಂಟೋದ, ಹಂಗೆ ಹಿಂಗೆ ಅಂತ ಸಣ್ಣ ಪುಟ್ಟ ಮಾತುಗಳು ಬರಬೇಡ್ದು. ಅದಕ್ಕೆ ನಾವು ಈ ಮೊದಲು ನಿಮ್ಮ ಕುಟ್ಟು ಮಾತಾಡ್ಕೊಂಡೆ ನಮ್ಮ ತಂಗಿ ನಮ್ಮ ಅವ್ವನ ಕುಟ್ಟು ಹೇಳೋದು ಅಂದ್ಬಿಟ್ಟು ಅವ್ರಿಗೂ ಈ ವಿಷಯ ಗೊತ್ತೇ ಇಲ್ಲ. ಬಾವ ಹೇಳಿದ್ದು ಹುಡುಗ ಒಳ್ಳೇದು, ಬನ್ನಿ ಕೇಳೋದ ಮಾತಾಡೋದು ಅಂದ್ಬಿಟ್ಟು ಬಂದಿದ್ದಕ್ಕೆ ಅಷ್ಟೇ. ನಿನಗೆ ಮೋಸ ಮಾಡಬೇಕು ಅನ್ಯಾಯ ಮಾಡಬೇಕು ಅನ್ನೋದು ನಮಗಿಲ್ಲ. ಅದೇನು ಮಾಡಬೇಕು, ಅದೇನು ವರದಕ್ಷಿಣೆ ಏನು ಬೇಕು, ಚಿನ್ನ ಒಡವೆ ಏನೋ ನಾವು ಏನು ಕೇಳ್ತೀರಿ ನೀವು, ಅದು ನಾವು ಮಾಡ್ಕೊಳಕ್ಕೂ ರೆಡಿ ಕಣಪ್ಪ. ಯಾವುದು ಬೇಡ, ನೀವು ಒಂದು ದೇವಸ್ಥಾನದಲ್ಲಿ ದಾರಿ ಉತ್ ಕಳಿಸಿ ಸಾಕು. ನೀವು ಅದು ಇದು ಅಂತ ಏನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನನಗೆ ಆ ದುಡ್ಡು ಚಿನ್ನ ಒಡವೆ ಮೇಲೆ ಆಸೆ ಇಲ್ಲ ನನಗೆ. ಏನಪ್ಪ ಅಂದರೆ ಬರೋಳು ನಾನು ಹೊಂದಾಣಿಕೆ ಮಾಡ್ಕೊಂಡು ನಾನು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು. ಅಷ್ಟು ಬಿಟ್ರೆ ಇನ್ನೇನು. ಸರಿ, ಇಷ್ಟ ಆದಮೇಲೆ ಸರಿ ಕಣಪ್ಪ.
ಇನ್ನೇನ್ಸಿದ್ದ, ಆಮೇಲೆ ನಾಳೆ ದಿವಸಕ್ಕೂ ಹಂಗೆ ಹಿಂಗೆ ಹಿಂದ್ಲುದು ಮುಂದ್ಲುದು ಎತ್ತಾಡೋದು ಎಲ್ಲ ಸರಿಯಿಲ್ಲ. ಈಗ ಮಾಡ್ಕೋಬೇಕಾ, ಚೆನ್ನಾಗಿ ಮಾಡ್ಕೊಬಿಡೋದು. ಆಮೇಲೆ ನೀನು ಹಂಗೆ ಹಿಂಗೆ ಅಂತ ಸಣ್ಣ ಪುಟ್ಟ ಮಾತ್ಕೊಂಡು ಬರ್ಬೇಡ್ದು. ಇರೋ ವಿಷಯ ಹೇಳ್ತೇವಿ, ಹಿಂಗೆ ಹಿಂಗೆ ಆಗಿತ್ತು ಕಣಪ್ಪ, ಈ ಥರ ಈ ಥರ ಅಂತ ಎಲ್ಲನೂ ವಿವರಣೆಗೆ ಹೇಳಿವಿ. ಇದ್ರ ಮೇಲೆ ನಿನ್ಗೆ ಇಷ್ಟ ಇದ್ದರೆ ಒಪ್ಕೊಂಡ್ರೆ ಆಗು, ಇಲ್ವಾ ಬಲವಂತ ಇಲ್ಲ. ನಿನಗೂ ಒಂದು ಹೆಣ್ಣು ಇರ್ತದೆ, ಅವಳಿಗೂ ಒಂದು ಗಂಡು ಇರ್ತದೆ ಅಲ್ವ ಮಗ? ಅದಕ್ಕೆ ಕಣಪ್ಪ, ಆಮೇಲಿಂದ ಇವತ್ತು ನಗ್ನಗಿತ ಮಾಡ್ಕೊಬಿಟ್ಟು ನಾಳೆ ಕೆವಿಗೆ ಕಿರ್ಕುಳ ಕೊಡೋದು ಇವೆಲ್ಲ ಸರಿಯಿಲ್ಲ.
ಅಯ್ಯೋ, ನನಗೀಗ ಸದ್ಯಕ್ಕೆ ಹಿಂದಿಲ್ಲ ಮುಂದಿಲ್ಲ. ನನ್ನಂತ ಅನಾಥನಿಗೆ ನೀವು ಎಲ್ಲವೂ ಇಷ್ಟು ಮುತುವರ್ಜಿ ವಹಿಸಿ ಮದುವೆ ಮಾಡಕ್ಕೆ ನೋಡ್ತಿದ್ರಲ್ಲ, ಇದಕ್ಕಿಂತ ಏನು ಬಿಡಮ್ಮ, ಇದಕ್ಕಿಂತ ನಾನು ಏನು ಹೇಳೋಣ ಹೇಳಿ. ಹುಟ್ಟು ತಾಯಿನ ತಂದೆ ತಾಯಿ ಪ್ರೀತಿ ಕಂಡಿಲ್ಲ, ಒಡ ಹುಟ್ಟೋರು ಪ್ರೀತಿ ಕಂಡಿಲ್ಲ. ಈಗ ಎಲ್ಲ ಪ್ರೀತಿನೂ ಕೊಡ್ತೀವಿ ಅಂತಂದಾಗ ನಾನು ಬೇಡ ಅಂದರೆ ನನ್ನಂಥ ಮೂರ್ಖ ಯಾರಿದ್ದರು? ಓಲ್ ನಾನು ಯಾವ ವಿಷಯದ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ. ನಾನು ಚೆನ್ನಾಗಿ ನೋಡ್ಕೊತೀನಿ, ನಾನು ಭರವಸೆ ಕೊಡ್ತೀನಿ. ಒಟ್ಟಿಗೆ ಒಟ್ಟಿಗೆ ಹುಡುಗಿ ಒಪ್ಪಿಗೆ ಇದ್ದದ ಏನು ಅಂತ ಕೇಳ್ಬಿಟ್ಟು ಆಮೇಲಿಂದ ಇದು ಮಾಡಿ.
ಅವೆಲ್ಲ ಕೇಳ್ದಾನೆ ಇದ್ದಾರೆ, ಅವ್ರು ಕೇಳ್ಕೊತಾರ. ಅವ್ರ ಅಣ್ಣ ಹೋಗಿ ಅವ್ರ ಅಪ್ಪವನ್ನುವೇ ಅವ್ರ ಅವ್ವ ಅವ್ರ ತಂಗಿ ಮಾತಾಡ್ತೀವಿ ಏನಿಲ್ವಪ್ಪ ಯಾವ್ದು ಈಗ ನೀನು ಮೊದಲು ಕೇಳ್ಕೊಳ್ಳೋದು ಅಂದ್ಬಿಟ್ಟು ಅಲ್ಲಿ ಅವರು ಮಾತಾಡಿರುವಂತೆ, ಅವರು ಬಾಯ ಕೇಳುವಂಥ ವಿಷಯಕ್ಕೆ ಸರಿಯಾ? ನೀನು ಒಪ್ಕೊಂಡ್ರೆ ಅದು ಏನು ಅಂದ್ಬಿಟ್ಟು ಮುಂದುವರಿಯೋಕಷ್ಟೇ ಕಣ್ಮಗ, ಇನ್ನೇನು ಇಲ್ಲ. ಈಗ ನಿನಗೆ ಒಪ್ಪಿಗೆ ತಾನೇ, ಈಗ ಹೋಗಿ ಮಾತಾಡ್ಕೊತಾರೆ ಬಿಡು ಅವರು. ನಿನ್ನ ಕಡೆಯಿಂದ ಏನೂ ಇಲ್ಲ ತಾನೇ, ಇನ್ಯಾಕೆ ಬಿಡು, ಅಷ್ಟೇ ಕತೆ.
ನನ್ನ ಕಡೆಯಿಂದ ಏನೂ ಇಲ್ಲ, ನನಗೆ ಒಪ್ಪಿಗೆ.
ಸರಿ ಬಿಡು, ಆಯಿತು.
ಸರಿ, ನನಗೋಸಿ ಕೆಲಸ ಅದೇ, ಮನೆ ವಿಷಯ ಮಾತಾಡಕ್ಕೆ ಹೋಗ್ಬೇಕು, ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು ಬಾ. ಇನ್ನೇನಪ್ಪ ಮಗ ಕುಮಾರ?
ಬುಡಿಯಮ್ಮ, ನಮಗೂ ಹೆಂಗೋ ಒಪ್ಪಿಗೆ ಆಯಿತು ಕಣ, ಹುಡುಗ ಭಾಳ ಒಳ್ಳೇದು ಅನ್ನಿಸ್ತದೆ.
ಅಯ್ಯೋ ಅಪ್ಪ, ಬಡವ ಮಾತ್ರ ಒಳ್ಳೆ ಹುಡುಗ. ನಾವು ನೋಡಿವೆಲ್ಲ ಚಿಕ್ಕ ವಯಸ್ಸಿಂದನೂ ಒಂದು ಆರ್ಕೋದಲ್ಲ ಮುರುಗ್ ಬಂದಿದ್ದಲ್ಲ, ಅವ್ನು ಕುಡಿಯೋದು, ಈ ಸ್ಪೀಟ್ ಆಡೋದು, ಬಿಡಿ ಸೇದೋದು ಏನು ಅಭ್ಯಾಸನೂ ಇಲ್ಲ. ಭಾಳ ಒಳ್ಳೇದು, ಭಾಳ ಭಾಳ ಅಂದ್ರೆ ಭಾಳ ಒಳ್ಳೇದು ಕಣಪ್ಪ. ಸುಮ್ಮನೆ ಇಲ್ದೋದು ಮಾತಾಡಕ್ಕೆ ಹೋಗ್ಬಾರ್ದು. ಒಳ್ಳೆ ಬೈದ ಹೆಂಗೋ ಪಾಪ ತಾನಾಯ್ತು ತನ್ನ ಕೆಲಸ ಆಯ್ತು ಅನ್ಕೊಂಡು ಹೋಯ್ತಾದೆ. ನೋಡಿ ನಿಮ್ಮ ತಂಗಿ ನಿಮ್ಮ ಅವ್ವನ ಎಲ್ಲನೂ ಅದೇನು ಮಾತಾಡ್ಕೊಂಡು ಅದೇನು ಯಾವ್ದಕ್ಕೂ ವಿಷಯ ತಿಳ್ಸಪ್ಪ. ಇಂಥ ದಿವಸ ಅಂತಂದ್ರೆ ಅಂಥ ದಿವ್ಸ ಬೇಕಾ ಕರ್ಕೊ ಬರ್ತೀವಿ ನಾವೇ, ಇನ್ಯಾರ್ದಾರ ಜೊತೆಲಿ ನಾವೇ ಬಂದು ನೋಡ್ತೀವಿ. ಚಕ ಚಕ್ರೆ ತಗೆ ಆಗೋಲಿ ಮದುವೆ.
ಸರಿ ಆಯಿತು, ನಾನು ಯಾಕೂ ಕೇಳ್ಕೊಂಡು ನಮ್ಮ ಅವ್ವನೂ ನಮ್ಮ ಅಪ್ಪ ನನ್ನ ತಂಗಿ ಕೊಟ್ಟು ಮಾತಾಡ್ಕೊಂಡು ವಿಷಯ ತಿಳಿಸ್ತೀನಿ.
ನಡೀರೀಗ, ನಡ್ರಿ, ಕೈ ಕಾಲು ತೊಳ್ಕೊಂಡು ಊಟ ಮಾಡಿವ್ರಿ.
ಇಲ್ಲ ಕತೆ, ಬುರ ಊಟ ಮಾಡ್ಕೊ ಬಂದಾಗ ಸುಮ್ಕಿರಿ. ಅವಯ್ಯ ಬತ್ತಲ್ಲ ಕರಿಯ ಹೇಳಕೆನ್ಬಿಟ್ಟು ಆಗ ಊಟ ಮಾಡ್ತಾ ಕುಂತಿದ್ದೋ, ಅವಯ್ಯನ್ಗೂ ಕೊಟ್ಟ ಊಟ ಮಾಡ್ತು. ಆಮೇಲೆ ಜೊತೆ ಬಂದು ಈ ಬುರಾಗ ಮಾಡ್ಕೊಂಬಂದಿವಿ, ಸುಮ್ಕಿರಿ ಬೇಡಕನ.
ಅಲ್ಲ ಕಣಪ್ಪ, ಬಿಸಿ ಅಡುಗೆ ಆಗದೆ ಊಟ ಮಾಡ್ಕೊಂಡು ಹೋಗಿ.
ಇಲ್ಲ ಇಲ್ಲ, ಬೇಡಕತೆ ಸುಮ್ಕಿರಮ್ಮ, ಬರ್ತೀವಿ ಕಣ, ಇನ್ನೊಂದು ಸ್ವಲ್ಪ ಬಂದಾಗ ಊಟ ಮಾಡ್ತೀವಿ.
ಅಪ್ರೂಪ್ ತಂಗೆ ಬಂದದೆ ಕುಮಾರಪ್ಪ, ಊಟ ಮಾಡಪ್ಪ.
ಏ ಬೇಡಕ ಸುಮ್ಕಿರವ, ಇನ್ನೊಂದು ಸ್ವಲ್ಪ ಬರ್ತೀನಲ್ಲಾಗ ಊಟ ಮಾಡೋಕ್ಕಾಯ್ತದೆ. ಏನೋ ಬೆಟ್ಟದ ಗಾತ್ರ ಇತ್ತು ಸಮಸ್ಯೆ, ಹೆಂಗ ಎಲ್ಲವ ನೀರು ಹರ್ದಂಗೆ ಹರಿದು ಹೋಯ್ತದೆ. ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಅಷ್ಟೇ. ಸುಮ್ಮನೆ ಮನೇಲಿ ನೆಮ್ಮದಿಲ್ಲ.
ಮಾಡಗು ಯಾವ ದುಡ್ಡು ಕಾಸು ಏನು ಕಟ್ಕೊಂಡು ಏನು ಒಳ್ಳೆ ಇದೆ ಮಾತ್ರ ಗುಣಮನ್ ಮಗದೆ. ನಿಮ್ಮ ತಂಗಿ ಚೆನ್ನಾಗಿ ನೋಡ್ಕೊತದೆಪ್ಪ. ದೊಡ್ಡಸ್ಕೆ ನೋಡಕ್ಕೆ ಹೋಗ್ಬೇಡ್ದು ಇವತ್ತಿನ ಕಾಲದಲ್ಲಿ. ಈಗ ದೊಡ್ಡಸ್ಕೆ ನೋಡಿ ನೋಡಿ ಹೆಂಗಾಯ್ತು ಅಂತ ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ ಇನ್ನು. ಒಟ್ಟಿಗೆ ಇವನ್ಗೊಂದು ನೆರವು ಆಯ್ತದೆ. ಏನು ಒಂದು ಒಳ್ಳೇದು ಆಲಿ ಕಣಪ್ಪ. ಯಾವ್ದಕ್ಕೂ ಹೇಳಿ ಕಳಿಸು ನೀನು.
ನಾನು ವಿಚಾರಿಸ್ಕೊಂಡ್ ಬರ್ತೀನಿ. ಹೆಂಗೋ ಇದೊಂದು ಮದುವೆ ಆಗ್ಬಿಟ್ರೆ ನಂಗೆ ಅಷ್ಟೇ ನೆಮ್ಮದಿ.
ತಲೆಗೆಡ್ಸ್ಕೊಬೇಡಿ, ಎಲ್ಲ ಒಳ್ಳೇದೈತೆ, ಸುಮ್ಕಿರಿ.
ಸರಿ ಮತ್ತೆ ಬಾಬಾ, ಸರಿ ಬರ್ತೀವಿ ಮತ್ತೆ ನಾವು.
ಸರಿ, ಊಟನೂ ಮನೇಲಿ ಏನೂ ಇಲ್ಲ, ಹೋಯ್ತೀನಿ ಅಂತ ನಿಂತಿದ್ದೀರಲ್ಲ.
ಇಲ್ಲ ಬರ್ತೀವಿ ಸುಮ್ಕಿರಿ.
ಸರಿ ಆಯ್ತು, ಓಟ್ ಬರ್ರಪ್ಪ. ಹ್ಞೂ ಪರ್ವ ಇಲ್ವಲ್ಲ, ಸಿದ್ಧ ಒಪ್ಕೊಂಡೆ ಬಿಟ್ಟೆ. ಹ್ಞೂ ಎಲ್ಲನೂ ಹೇಳ್ತಲ್ಲ ಈ ಶಿವಮಕ್ಕ, ಎಲ್ಲನೂ ಹೇಳಿಲ್ವಾ, ಒಪ್ಕೊಂಡವನೇ. ಹೆಂಗೋ ಅವ್ವ ಪಾಪ ಒಂದು ಮನ್ಕಾಲ ಕಟ್ಲಿ ಸುಮ್ಕಿರವ. ಅವ ಹೆಣ್ಣು ಒಂಚೂರು ರಬಜ್ಜಿ ಅಂತೆ ಕಣೋ, ಒಂಚೂರು ರಬಜ್ಜಿ ಅಂತೆ. ಅಯ್ಯೋ ಎಲ್ಲ ಒಂದೇ ಸಮಿದಾರ, ಸುಮ್ಕಿರು, ಮದುವೆ ಎಲ್ಲ ಸರಿ ಆಯ್ತದೆ. ಸುಮ್ ಕೂತ್ಕವ ಕತೆ, ನೀನು ಒಳ್ಳೆ ಚೆನ್ನಾಗಂತೀಯ ನೀನು, ಸುಮ್ ಕೂತ್ಕೋ. ಕೂತ್ಕಣೆ ಅಲ್ಲ ಕಣೆ, ಜಯಲಕ್ಷ್ಮಿಯ ಜಯಲಕ್ಷ್ಮಿ ಗಂಡನ್ಗೆ ಕೇಳಿದ್ರಂತೆ ಕಣ್ಣೆ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತೀರಂತೆ ಅವರೇ. ಬಾಯಿ ಜಾಸ್ತಿ ಹೆಣ್ಣು ಅಂದ್ಬಿಟ್ಟು ಹಂಗಿದ್ ಮಾಡಿದ್ರಂತೆ ಕತೆ. ಸುಮ್ ಕುತ್ಕೋ. ರಾಬಾಜಿ ಅಂತ ಅಂತಿತ್ತಿಲ್ವನೇ ಮಗ, ಇದೇನು ಹಿಂಗಂತ ಇದೀನಿ ನೀನು? ಜಯಲಕ್ಷ್ಮಿ ಹಂಗೆ ಅಂತಿತ್ತಿಲ್ವಾ, ಅವಳಿಗೆ ಸಖತ್ ಬಾಯಿ ಬಡ್ಕೆ ಅಂತೆ, ಅದಕ್ಕೆ ಇವ್ರು ಮಾಡ್ಕೊಳ್ಳಿಲ್ವಂತೆ ಅಂದ್ಬಿಟ್ಟು. ಅಯ್ಯೋ ಅಮ್ಮ ವನಮ್ಮ, ಸುಮ್ಮನಿರು. ಹಂಗೆ ಇದ್ದಾರೆ ಮದುವೆ ಆದ್ಮೇಲೆ ಬದಲಾದ್ರೂ ಆಗ್ಬೋದು ಅಲ್ವಾ ಶಿವಮಕ್ಕ? ಇಲ್ಲ ನಮ್ಮ ಅವ್ವನ ಮತ್ತೆ ಕೇಳಬೇಕು ನೋಡು ಬುಣ್ಣಕ್ಕ. ಹಂಗ ಕಟ್ಟೋ ಮನೆಗೆ ಆದ್ರೆ ಒಂದು ಸಹಾಯ ಮಾಡಬೇಕು. ಮದುವೆ ಕಲ್ಯಾಣ ಆಯ್ತಿತ್ತ, ಆದ್ರೆ ಸಹಾಯ ಮಾಡ್ಬೇಕಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಸಾವು ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂಥದ್ದೇ. ಸುಮ್ಮನಿರು. ಹೆಂಗೋ ಒಂದು ಮನ್ಕಲ್ಲ ಕಟ್ಕೊಂಡು ಅಚ್ಚುಕಟ್ಟಾಗಿರ್ಲಂತೆ. ಈ ಒಯ್ದಂಗು ಯಾರು ದಿಕ್ಕು ಅಕ್ಕಪಕ್ಕದಲ್ಲಿ ಮೆದಗ್ಲಿ ಹೆಂಗೆ ನಮ್ಮ ಜಯಲಕ್ಷ್ಮಿಗಿದ್ರ ಅದ ಒಂಚೂರು ಬಾಯಿವಾಗಿ ಇರಬೇಕು ಕಣ. ಅಕ್ಕಪಕ್ಕದಲ್ಲಿ ಸರ್ಬೈಕಿರ ನಿಮ್ಗೆ ಏನು ಗೊತ್ತು? ಉಂಕ ಸುಮ್ಕೆ ಬಾಯಿ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತದೆ ಹೆಣ್ಣು ಇದ್ರಿರ್ತದೆ, ಒಂಚೂರು ಜೋರಾಗಿ ಇರಬೇಕು ಕಣ. ಈಗ ಅತ್ತೆ ಮಾವ ಮನೇಲಿ ಯಾರೂ ಇಲ್ಲ ಅಂದಮೇಲೆ ಅವಳೊಂಚೂರು ಬಾಯಿ ಮಾಡ್ಕೊಂಡು ಇರ್ಬೇಕಾ ಸುಮ್ಕಿರು. ಅಯ್ಯೋ ಏನು ಆಮೇಲೆ ಈ ಒಯ್ದ ನಮ್ಮನ್ನ ಹಿಡ್ಕೊಬಿಟ್ಟದು ಅಂತ ಎದ್ರಿಕೆ ಕನ್ಬುಂಡಕ. ಅಯ್ಯೋ ಸುಮ್ಮನಿರಮ್ಮ, ಸರಿ ಆಯ್ತಾರ. ಅವ್ರವ್ರೆ ಗಂಡ ಇರ್ತಿರು ಹೊಂದಾಣಿಕೆ ಮಾಡ್ಕೊ ಹೋಯ್ತಾರಂತೆ. ಎಷ್ಟು ಸಂಸಾರಗಳು ಚೆನ್ನಾಗಿಲ್ಲ. ಏನು ಬಾಯಿ ಮಾಡ್ದಕ್ಷಣ ಏನು ಗಂಡ ಬಿಟ್ಟು ಹೊಂಟೋಯ್ತಿದ್ಲ? ಚೆನ್ನಾಗಿರ್ತಾರೆ ಸುಮ್ಕಿರು. ಹೆಂಗೋ ಒಂದು ಒಳ್ಳೇದಾಲಿ, ಏನೋ ಒಂದು ಒಳ್ಳೇದಾಲಿ ಕಣವ. ಬೇಡ ಅಂದನ ಹೆಂಗೋ ಒಯ್ದ್ನುವೆ ಪಾಪ ಹೂವು ಹಾಕೋ ತಿನ್ಕೊಂಡದೆ. ಹೆಂಗೋ ಅವನಿಗೂ ಒಂದು ನೆರವು ಆಯ್ತದೆ. ಚೆನ್ನಾಗಿ ನೋಡ್ಕೊತಾರೆ, ಅವನು ಅನುಕೂಲವಾಗ ಅವನೇ. ಇವ್ರ ಬಾವ ನಮ್ಮ ಜಯಲಕ್ಷ್ಮಿಯರ ಗಂಡ ಅವರ ಹೊತ್ತಿಗೆ ಮನೆ ಈಗ ಬಂದಿದ್ನಲ್ಲ ಅವನು ಕುಮಾರ, ಅವ್ರ ಮನೇಲಿ ಭಾಳ ಅನುಕೂಲವಾಗ ಅವ್ರೆ ಕಣವ. ಬಟ್ಟಿ ಬಾಣವಾಸಕ್ಕೆಲ್ಲ ಕೊಟ್ಕೊಂಡು ದುಡ್ಡು ಕಾಸ ಚೆನ್ನಾಗಿ ವ್ಯವಸಾಯ ಪವಸಾಯ ಮಾಡ್ಕೊ ಹೋಯ್ತಾನೆ. ಒಂದು 5-6 ಎಕರೆ ಜಮೀನು ಅವೇ. ಅಲ್ಲಿ ಸುಮ್ಕಿರು ಮತ್ತೆ, ಅವನಿಗೊಂಚೂರು ಒತ್ತಾಸೆಗಿರ್ತ ಸಿದ್ದುನ್ಗೆ. ಪಾಪ ಇವನು ಚೆನ್ನಾಗಿರ್ತಾನೆ ಸುಮ್ಕಿರಮ್ಮ. ಅಯ್ಯೋ ಹೊಟ್ಟೆ ಉರಿ ಮಾಡಬೇಡ್ದು ಅಮ್ಮ. ಅಯ್ಯೋ ಹೊಟ್ಟೆ ಉರಿ ಅಂತ ಅಲ್ಲ ಕಣವ್ವ, ಅಂತ ಬಾಯ್ ಬಡ್ಕಿ ತಂದು ಕಟ್ಬಿಟ್ಟು ಆಮೇಲೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ ಅಂತ ಅಷ್ಟೇ. ನೋಡು ಇವ ಅಮ್ಮವ್ರಿಗೆ ಅಂತ ತೋರಾಕಿದ್ರು ಅನ್ನಕ್ಕಿಲ್ವ ನಾಳೆ ದಿವಸಕ್ಕೂ. ಸುಮ್ಮನೆ ಕೂತ್ಕೊ ನೀನು. ನೀನು ಎಲ್ಲ ಕೊಡ್ಬ ಯಾಕೆ ಬರಬೇಡ ನೀನು. ಏನೋ ಒಂದು ಒಳ್ಳೇದಾಲಿ ಅನ್ಬೇಕು. ಅಯ್ಯೋ ಬೇಡ ಅನ್ನಲೇ. ಆಯ್ತು ಬಿಡು, ಆಲಿ ಬಿಡು, ಒಳ್ಳೇದೇ. ನಾನು ಬೇಡ ಅನ್ನ. ಇವಳು ಒಳ್ಳೆ ಎಲ್ಲ ಕೈಯ ಕೈಯ ಅನ್ನೋದೇ. ಸುಮ್ಮನಿರು ಮತ್ತೆ. ಇವಳೆ ಮಾತಾಡುವೆ ಮಾತಾ, ಏನೋ ಒಂದು ಒಳ್ಳೇದಾಲಿ ಅನ್ಬೇಕು ಅಷ್ಟೇ. ಅಯ್ಯೋ ಒಳ್ಳೇದಾಗ್ಲಿ ಹಾಕವ, ನಾನು ಬೇಡ ಅನ್ನ. ಅಯ್ಯೋ ತಾಯಿ, ಏನಾರು ಒಂಚೂರು ಮಾತಾಡ್ಸ್ಕೊಡೊಳ್ಳು ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.